Kudachi-Bagalkote railway ಮಹಾ ದುರಂತ. 14 ವರ್ಷದಲ್ಲಿ ಕೇವಲ 30 ಕಿಲೋಮೀಟರ್ ಕೆಲಸ. ಸ್ನೇಹಿತರೆ, ಅಭಿವೃದ್ಧಿ ಅಂದ್ರೆ ಅದು ಬಜೆಟ್ ಪುಸ್ತಕದ ಅಂಕಿ ಅಂಶಗಳಲ್ಲಿ ಇರಬೇಕಾ ಅಥವಾ ನೆಲದ ಮೇಲೆ ಜನರಿಗೆ ಕಾಣಬೇಕಾ? 2010ರಲ್ಲಿ ಘೋಷಣೆಯಾದಂತ ಒಂದು ರೈಲ್ವೆ ಯೋಜನೆ ಇವತ್ತಿಗೆ 14 ವರ್ಷ ಕಳೆದ್ರೂ ಕೇವಲ 20% ಮಾತ್ರ ಕೆಲಸ ಮುಗಿದಿದೆ. ಅಂದ್ರೆ ಇದನ್ನು ನೀವು ಏನಂತ ಕರಿತೀರಿ? ಹೌದು, ಇದು ಕುಡಚಿ ಬಾಗಲಕೋಟೆ ರೈಲ್ವೆ ಯೋಜನೆಯ ಕರಾಳ ಸತ್ಯ. ಉತ್ತರ ಕರ್ನಾಟಕದ ಬೆನ್ನೆಲುಬಾಗಿ ಇರಬೇಕಾಗಿದ್ದ ಈ ಹಳಿಗಳು ಇವತ್ತು ತುಕ್ಕು ಹಿಡಿದಿವೆ. ಜನರು ಸತ್ಯಾಗ್ರಹಕ್ಕೆ ಕುಂತಿದ್ದಾರೆ, ಹೋರಾಟಗಳೇ ನಡೀತಾ ಇವೆ. ಆದ್ರೂ ಅಧಿಕಾರಿಗಳು ಮತ್ತು ಸರ್ಕಾರಕ್ಕೆ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಬರೋಬ್ಬರಿ 9 ಪಟ್ಟು ಹಣದಾನ ಬಂದಿದ್ದರೂ ಈ ಪ್ರಾಜೆಕ್ಟ್ಗೆ ಯಾಕೆ ಶಾಪ ತಟ್ಟಿದೆ? ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಸ್ನೇಹಿತರೆ, welcome back to i5kannada YouTube channel. ನಾನು ನಿಮ್ಮ ವಿಕೆ. ಒಮ್ಮೆ ಇತಿಹಾಸ ಕೆಳಗೆ ನೋಡಿ. 142 ಕಿಲೋಮೀಟರ್ ದೂರದ ಈ ಯೋಜನೆಗೆ ಅಡಿಪಾಯ ಬಿದ್ದಾಗ ಈ ಭಾಗದ ರೈತರು ಸಂಭ್ರಮಿಸಿದ್ರು. ಆದ್ರೆ ಇವತ್ತು ಬಾಗಲಕೋಟೆಯಿಂದ ಕಜ್ಜಿದೊಣ್ಣೆವರೆಗಿನ ಕೇವಲ 30 ಕಿಲೋಮೀಟರ್ ರೈಲು ಮಾತ್ರ ಮುಗಿದಿದೆ. ಉಳಿದ 112 ಕಿಲೋಮೀಟರ್ ಹಳಿ ಹಾಕಲು ನಮಗೆ ಇನ್ನು ಎಷ್ಟು ದಶಕ ಬೇಕು? ಬಜೆಟ್ ನಲ್ಲಿ ಪ್ರತಿ ವರ್ಷ ಕೋಟಿ ಕೋಟಿ ಹಣ ಬರುತ್ತೆ, ಆದ್ರೆ ಹಣ ಏನಾಗ್ತಾ ಇದೆ? ಸರ್ಕಾರ ದಾಖಲೆಗಳ ಪ್ರಕಾರ ಈ ಯೋಜನೆಗೆ ಬೇಕಿರೋ 50% ಅಂದ್ರೆ 50-50 ಅನುಪಾತದ ಹಣಕಾಸಿನ ಹೊಂದಾಣಿಕೆಯಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಲನ್ನು ನೀಡುವಲ್ಲಿ ವಿಳಂಬ ಮಾಡ್ತಾ ಇದೆ. ಒಂದ್ ಕಡೆ ರಾಜ್ಯದ ಪಾಲಿನ ಹಣ, ಇನ್ನೊಂದು ಕಡೆ ಕೇಂದ್ರದ ಇಚ್ಛಾಶಕ್ತಿ, ಇವೆರಡು ನಡುವಿನ ಯೋಜನೆ ಪೆಂಡಿಂಗ್ ಬಿದ್ದಿದೆ. ಸಮಸ್ಯೆ ಹಣದಲ್ಲ, ಭೂಮಿಯದ್ದು. ಕುಡಚಿ ಬಾಗಲಕೋಟೆ ವಿಷಯದಲ್ಲೂ ಆಗಿರೋದು ಇದೇ ಗತಿ. ಸ್ನೇಹಿತರೆ, ರೈಲ್ವೆ ಇಲಾಖೆಯ ಹಸ್ತಾಂತರ ಆಗಬೇಕಾಗಿರೋ ನೂರಾರು ಹೆಕ್ಟೇರ್ ಭೂಮಿ ಇವತ್ತಿಗೂ ಕಂದಾಯ ಇಲಾಖೆಯ ಫೈಲಲ್ಲಿ ಸಿಲುಕಿಕೊಂಡಿದೆ. ರೈತರು ತಮ್ಮ ಜಮೀನು ಕೊಡಲು ಸಿದ್ಧವಾಗಿದ್ರು ಅವರಿಗೆ ತಲುಪಬೇಕಾದ ಪರಿಹಾರ ಮೊತ್ತ ಮತ್ತು ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳು ತೊರೆಯುತ್ತಿರುವ ಆಮವೇಗವೇ ಈ ಪ್ರಾಜೆಕ್ಟ್ನ ಅತಿ ದೊಡ್ಡ ವಿಲನ್. ಇದು ಕೇವಲ ಬಾಗಲಕೋಟೆಯ ಕಥೆಯಲ್ಲ, ಕಿತ್ತೂರು ಮತ್ತು ಶಿವಮೊಗ್ಗ ಲೈನ್ಗಳದ್ದು ಇದೇ ಸಮಸ್ಯೆ ಅಂತ. ಇದು ನಾನ್ ಹೇಳ್ತಾ ಇಲ್ಲ ಸ್ವಾಮಿ, ರೈಲ್ವೆ ಸಚಿವರಾಗಿರುವಂತಹ ಅಶ್ವಿನ್ ವೈಷ್ಣವ್ ಅವರೇ ಹೇಳಿದ್ದಾರೆ. ಈಗ ಕೇಳಿ, ಬಾಗಲಕೋಟೆ ರೈಲ್ವೆ ಹೋರಾಟ ಸಮಿತಿಯು ಸತ್ಯಾಗ್ರಹಕ್ಕೆ ಇಳಿಯುವುದು ಬರೀ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ. ಕುಡಚಿ ಮಾರ್ಗ ಕಂಪ್ಲೀಟ್ ಆದ್ರೆ ಗೋವಾ ಮತ್ತು ಮುಂಬೈ ಕಡೆಗೆ ಹೋಗುವವರಿಗೆ ಎಷ್ಟೋ ಅನುಕೂಲ ಆಗುತ್ತೆ ಅಂತ. ಈ ಹೋರಾಟ ಕೇವಲ ಆರಂಭ ಮಾತ್ರ. ಬಜೆಟ್ ನಲ್ಲಿ 7,564 ಕೋಟಿ ಹಣ ಕರ್ನಾಟಕಕ್ಕೆ ಬಂದಿದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಆದ್ರೆ ಆ ಹಣದಿಂದ ಕುಡಚಿ ಲೈನ್ಗೆ ಎಷ್ಟು ಖರ್ಚಾಗಿದೆ? ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು ಯಾಕೆ ಲೆಕ್ಕಪತ್ರವನ್ನು ಪಾರ್ಲಿಮೆಂಟ್ ನಲ್ಲಿ ಕೇಳ್ತಾ ಇಲ್ಲ? ಬರೀ ಚುನಾವಣೆ ಬಂದಾಗ ಫೋಟೋ ಶೂಟ್ ಮಾಡಿದ್ರೆ ರೈಲು ಓಡಲ್ಲ. ನೋಡಿ ಸ್ನೇಹಿತರೆ, ವ್ಯವಸ್ಥೆ ಸರಿಯಾಗಬೇಕು ಅಂದ್ರೆ ನಾವು ಪ್ರಶ್ನೆ ಮಾಡಲೇಬೇಕು. ಭೂಮಿ ಹಸ್ತಾಂತರ ಆಗುವವರೆಗೂ ಅಥವಾ ಕೆಲಸ ಶುರುವಾಗುವವರೆಗೂ ಈ ಹೋರಾಟ ನಿಲ್ಬಾರ್ದು. ಕುಡಚಿ ಬಾಗಲಕೋಟೆ ರೈಲ್ವೆ ಯೋಜನೆ ಬಗ್ಗೆ ನಿಮ್ಮ ಜಿಲ್ಲೆಯ ಅಧಿಕಾರಿ ನಡೆ ಹೇಗಿದೆ? ನಿಮಗೂ ಈ ವಿಳಂಬದ ತೊಂದರೆ ಆಗ್ತಾ ಇದೆ? ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ನೆಲದ ಹಕ್ಕು, ಇದನ್ನು ಪಡೆಯುವವರೆಗೂ ನಾವು ಸುಮ್ಮನೆ ಕೂರಬಾರ್ದು. ಹೋರಾಟ ಮುಂದುವರಲಿ, ಈ ಭಾಗದ ಜನರಿಗೆ ಸೌಲಭ್ಯಗಳು ಒದಗಿಸಲಿ. ವೀಕ್ಷಕರೇ, ನಿಖರ ಮಾಹಿತಿಗಾಗಿ i5kannada channel subscribe ಮಾಡಿಕೊಳ್ಳಿ. ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೇನೆ ಒಂದೊಂದು ವಿಡಿಯೋದಲ್ಲಿ.